ಮೇಡಮ್, ಮೊನ್ನೆ ಥರ ಏನಾದರೂ ಲಂಚ ಗಿಂಚ ತಗೊಂಡು ಎಡವಟ್ಟು ಮಾಡಿದ್ರೆ ಅಷ್ಟೇ ಮೇಡಮ್, ನಾನಂತೂ ಸುಮ್ಮನೆ ಇರಲ್ಲ. ಮೊನ್ನೆ ಬಂದಿದ್ರಲ್ಲ ಅವ್ರಿಗಿನ್ನೂ IR office ಹತ್ರ ಹೋಗ್ತೀನಿ ನಾನು. ಇಲ್ಲ ಸರ್, ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್? ಇನ್ನೂ ಇಲ್ಲ ಮೇಡಮ್, ಇವಾಗ ಕೊಡ್ಬೇಕು ಕಂಪ್ಲೇಂಟು, ಇವಾಗ ಕೊಡ್ತೀರಿ.
ಇಲ್ಲ ಇಲ್ಲ, ಯಾವ ಕಂಪ್ಲೇಂಟು ಕೊಡಲ್ಲ. ಅವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು ಮೇಡಮ್ನವರೇ, ನೀವು ನಂಬೇಡ್ರಿ. ನಮ್ಮ ಅಣ್ಣ ಅಂಥವನಲ್ಲ, ಅವ್ರ ಮಾತುಗಳೆಲ್ಲ ಕೇಳಬೇಡಿ ಮೇಡಮ್ನವರೇ. ಯಾರ ಮೇಗೂ ಯಾರು ಕಂಪ್ಲೇಂಟ್ ಕೊಡಲ್ಲ, ಅವ್ರೇನು ಬೇರೆಯವರಲ್ಲ. ನನ್ನ ಮೊಮ್ಮಗನೂ ನಮ್ಮ ಅಣ್ಣು ಏನೋ ತಿಳಿದಿರೋ ತಪ್ಪು ಮಾಡ್ಬಿಟ್ಟವ್ರೆ. ಅವ್ರನ್ನ ಸ್ಟೇಷನ್ಗೆ ಹಾಕೋದು ಅದೆಲ್ಲ ಬೇಡ.
ಲೈ, ಯಾರ ನಿನ್ನ ನಿಲ್ಕ್ ಬಾ ಅಂತ ಹೇಳಿದ್ದು? ಯಾರ ಹೇಳಿದ್ದು?
ನಂಗೆಲ್ಲ ತಿಳಿಯೋದು, ಏನು ಬೇಕಾಗಿಲ್ಲ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡೋದು.
ಇವಾಗ ಕಂಪ್ಲೇಂಟ್ ಕೊಟ್ಟು ಜೈಲ್ಗೆ ಹಾಕಿಲ್ಲ ಅಂತಂದರೆ ತಿರ್ಗಾ ನನ್ನ ಮಗಳ್ಕ ನನ್ನ ಮೊಮ್ಮಕ್ಳ್ಕ ತಿರ್ಗಾ ಬಂದು ಅವ್ನ ಕಾಟ ಕೊಟ್ಟರೆ ಏನೇ ಮಾಡ್ತೀಯ ನೀನು? ಏನೇ ಮಾಡ್ತೀಯಾ?
ಓ, ಏನೋ ಇವಾಗ ತಿಳಿದ್ರೆ ಏನೋ ನಮ್ಮ ಅಣ್ಣ ತಪ್ಪು ಮಾಡ್ಬಿಟ್ಟವನೆ, ತಿರ್ಗಾ ನಂಗೆ ತಪ್ಪು ಮಾಡ್ತಾನಾ? ಏನು ಬೇಡ, ಕಂಪ್ಲೇಂಟ್ ಎಲ್ಲ ಕೊಡೋದು ಬೇಡ, ನಡೀರಿ ಮನ್ಕೋಗಣ. ಹೆಂಗೋ ನಮ್ಮ ಅಣ್ಣಕ ಹುಚ್ಚಿಡಿದಂತ ಯಾವಾಗಲೂ ನೋವು ತಿಂತಾ ಇದ್ನಿ. ನಮ್ಮ ಅಣ್ಣಕ್ಕೆ ಹುಚ್ಚಿಡ್ದಿಲ್ಲಲ್ಲ, ಚೆನ್ನಾಗವನಲ್ಲ ಬಿಡು, ಯಾಕೆ ಕಂಪ್ಲೇಂಟ್ ಕೊಡೋದು? ಏನು ತಪ್ಪು ಮಾಡೋನು ನಮ್ಮ ಅಣ್ಣ?
ಏನು ತಪ್ಪು ಮಾಡವನೆ? ಹಾಂ, ಸಂಗೀತಕ್ಕ ಫೋನ್ ಮಾಡಿಬಿಟ್ಟು 10 ಲಕ್ಷ ಕೊಡು, ಇಲ್ಲ ಅಂತಂದರೆ ಅದೇನೋ ಫೋಟೋಗಳು ವೀಡಿಯೋಗಳು ಅವೇ ಎಲ್ಲ ಟಿವಿಕ ಫೋನ್ಗಳ್ಕ ಹಾಕ್ತೀನಿ ಅಂತ ದಿಗ್ಲಿಕ್ಸ್ತಾನಂತೆ. ಹಾಂ, ನಿಮ್ಮ ಅಣ್ಣ ಮೊಮ್ಮಗನ ಇದು ಸರಿನಾ?
ಅದೆಲ್ಲ ಏನೋ ನಂಗೆ ತಿಳಿದು. ನಮ್ಮ ಅಣ್ಣ ಏನು ತಪ್ಪು ಮಾಡಿಲ್ಲ, ಏನೋ ದುಡ್ಕ್ಬಿಟ್ಟು ಅವ್ನು ಬಿಡು. ಯಾಕೋ ಮನ್ಸಿಗೆ ನೋವಾಗಿತ್ತೇನೋ ಹಂಗೆ ಮಾಡ್ಬಿಟ್ಟವನೆ ಅಲ್ಲಣ್ಣ.
ಮನ್ಸಕ್ಕೆ ನೋಗಿವೇನಿಲ್ಲಮ್ಮ, ಬೇಕಾಗೆ ಮಾಡಿರೋದು, ಬೇಕಾಗೆ ಮಾಡಿದ್ದು ನಾನು. ನನ್ನ ಹೆಂಡ್ರನ್ನ ನನ್ನ ಮಗನ್ನ ಕಳ್ಕೊಂಡು ನೋವು ನನಗಿಲ್ಲ. ಹಾಂ, ನೋವಿಲ್ಲೇನಮ್ಮ? ಅದಕ್ಕೆ ನಿನ್ನ ಮಗಳಿಗೆ ಈ ಕೆಲಸ ಕೊಡ್ತಾ ಇರೋದು ನಾನು. ನಿನ್ನ ಮುಂದೇನು ಕೊಡ್ತೀನಿ, ನೋಡ್ತಾ ಇರೋ.
ಅಣ್ಣ, ಏನೇನೋ ಮಾತಾಡಬೇಡ, ಕಲ್ದಿರೋ ಅಣ್ಣ, ಏನೇನೋ ಮಾತಾಡಬೇಡ. ಆಗಿದ್ದೆಲ್ಲ ಆಗೋಯ್ತು. ಹಾಂ, ತಿರ್ಗಾ ಅದ್ರ ಬಗ್ಗೆ ಯಾಕಣ್ಣ ಯೋಚನೆ ಮಾಡೋದು? ಹಾಂ, ಅವನು ದುಡುಕಿಯ ಪ್ರಾಣಕ್ಕೆ ಅಪಾಯ ಮಾಡ್ಕೊಂಡು ನಿನ್ನ ಮಗನು. ಅವನಿಗೂ ಬುದ್ಧಿ ಇರಬೇಕಾಗಿತ್ತು. ಏನು ಪ್ರಪಂಚದಾಗ ಯಾವುದು ಎಣ್ಣೆ ಇರಲಿಲ್ಲ ಇರಲಿಲ್ಲೇನಣ್ಣ? ಹಾಂ, ಅವನು ಎದ್ದು ತಿಗ್ಲು ಬಿತ್ಕೊಂಡು ಪ್ರಾಣ ಕಳ್ಕೊಂಡ್ರೆ ಅವಳು ಏನಣ್ಣ ಮಾಡ್ತಾಳೋ, ಅವಳು ಏನು ಮಾಡ್ದಾಳೋ? ಹಂಗೆಲ್ಲ ಮಾಡಬೇಡ ಕಲ್ದಿರಣ್ಣ ನೀನು. ಇವರೆಲ್ಲ ನೋಡು ಪೊಲೀಸ್ ಸ್ಟೇಷನ್ಗೆ ಹಾಕ್ಸ್ತೀನಿ ಅಂತವ್ರೆ, ನೀನು ಜೈಲ್ಗೆ ಹೋದ್ರೆ ನನ್ನ ಮನ್ಸಿಗೆ ನೆಮ್ಮದಿ ಇರ್ತದಾ? ಸುಮ್ಮನೆ ಇರೋಣ, ಹಂಗೆಲ್ಲ ಮಾಡಬೇಡ. ನೋಡು, ಅದನ್ನ ಓದ್ತಾ ಇರೋ ಮಗು, ಅದಕ್ಕೂ ದಾರಿ ತಪ್ಪಿಸಿದ್ಯಾ. ಅವ್ನ ಮುಂದಿನ ಭವಿಷ್ಯ ಏನು ಆಲೋಚನೆ ಮಾಡಿದ್ಯಾ ನೀನು? ನೀನಂತೂ ಹಿಂಗಾಗೋದೆ. ಆ ಮಗು ನನ್ನ ಚೆನ್ನಾಗಿರ್ಲಿ, ಅವನ ಬಾಳು ಯಾಕಣ ಹಾಳು ಮಾಡ್ತೀಯಾ? ಹಾಂ,
ಹೋಗಿ ಅವನ ಹತ್ರ ವೇದಾಂತ ಕೇಳು, ವೇದಾಂತ. ಕಳ್ಳನ ಮಗನವನು ಹುಚ್ಚಿನಂಗೆ ಆಟ ಆಡ್ತಾ ಇದ್ದ ನನ್ನ ಮುಂದೆ. ನಾನು ಎಲ್ಲೋ ಅಯ್ಯೋ ನನ್ನ ಬಾಮ ಇದನ್ನ ಕುಚ್ಚಿ ಹಿಡಿದ್ಬಿಟ್ಟದಲ್ಲಪ್ಪ, ಎಂಥ ಕೆಲಸ ಆಗೋಯ್ತಪ್ಪ ಅಂತ ಕ್ಷಣ ಕ್ಷಣಕ್ಕೂ ನೋವು ತಿನ್ನೋದು ನಾನು. ಈ ನನ್ನ ಮಗನ ತಲೆ ಹಿಂಗದೆ ಅಂತ ನನಗೆ ಮುಂಚೆನೇ ತಿಳಿದಿದ್ರೆ ಕತ್ತಿಸ್ಕಾಗ್ತಾ ಇದ್ನಿ ಇವನ್ನ.
ನಾನಿವಾಗ ನಿಮ್ಮೆಲ್ಲರನ್ನೂ ಕತ್ತಿಸ್ತೀನಿ, ನೋಡ್ತಾ ಇರೋ.
ಏಯ್, ನೀನಿರೋದು ಸ್ಟೇಷನಾಗಪ್ಪ, ಇಲ್ಲೆಲ್ಲನೂ ನಿನ್ನ ಬಾಲ ಬಿಚ್ಚಿದ್ರೆ ಅಷ್ಟೇನಾ ನೋಡ್ಕೋ.
ಅಣ್ಣ, ನೀನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ಟು ಬಾ, ನಾವು ಹೋಗೋಣ ಬಾ, ಮನ್ಕೋಗಣ ಬಾ ಅಣ್ಣ. ಏ ಬಾರ ಯಶವಂತ, ಬಾ ಮನ್ಕೋಗೋಣ.
ಯಾರ ಮನ್ಕೆ ಲೇ ಪಾರ್ವತಿ, ಯಾರ ಮನೆಗೆ ಕೂಗ್ತಾ ಇರೋದು?
ಯಾರ ಮನೆಗೂ ಯಾಕೆ ಕೂಗ್ತಾರೆ? ನಮ್ಮ ಮನೆಗೆ ಬರ್ದಿರ ನಮ್ಮ ಅಣ್ಣ ಇನ್ಯಾರ ಮನೆಗೆ ಹೋಗ್ಬೇಕು? ಅಣ್ಣ ಬಾ ಹೋಗೋಣ, ನಾವು ಹೋಗೋಣ ಬಾ ಅಣ್ಣ.
ಈ ಜಲಮ್ದಾಗಂತೂ ಅವನು ನಮ್ಮ ಮನೆಗೆ ಒಂದು ಹೆಜ್ಜೆ ಇಕ್ಕಂಗಿಲ್ಲ. ಇಕ್ಕವನಂದ್ರೆ ಅಷ್ಟೇನ ಕಾಲೇ ಇರಲ್ಲ ಅವನ್ಕ. ಆ ಕೆಲಸ ಕೊಡ್ತೀನಿ. ಹಾಂ, ನನ್ನ ಮೊಮ್ಮಕ್ಕಳನ್ನ ಎಷ್ಟು ಗೋಳಾಡ್ಕೊಂಡವನೇ ಇವನು ಇವನು ಇವನ ಮೊಮ್ಮಗನು. ಇವ್ರನ್ನ ಸುಮ್ಮನೆ ಬಿಡಬೇಕಾ? ಸುಮ್ಮನೆ ಬಿಡಬೇಕೇನೆ? ನಾನು ಒಂದು ನಿಮಿಷ ಹೋಗೋದು ಲೇಟಾಗಿದ್ದಿದ್ರು ನನ್ನ ಮೊಮ್ಮಗನ ಪ್ರಾಣ ತೆಗೆದ್ಬಿಟ್ಟಿರೋರು ತಾತನ ಮೊಮ್ಮಗನ ಸೇರ್ಕೊಂಡು. ಇದೆಲ್ಲ ಬೇಕಾಗಿತ್ತಾ? ನಡಿ ಬಾಯಿ ಮುಚ್ಕೊಂಡು ಪೊಲೀಸ್ ಸ್ಟೇಷನಾಗ ನಿಂಗೇನು ಕೆಲಸ? ನಡಿಯ ಮನೆಕ.
ಇಲ್ಲ ಇಲ್ಲ, ನಾನು ಹೋಗಲ್ಲ, ನಮ್ಮ ಅಣ್ಣನ ಕರ್ಕೊಂಡು ಹೋಗೋದು. ಅಣ್ಣ ಬಾಣ, ನಾವು ಹೋಗೋಣ ಬಾಣ, ಅವ್ರೇನೇನು ಮಾಡ್ಕೊಂಡ್ಲೆ. ಏ ಬಾರ ಯಶವಂತ, ಹೋಗೋಣ ಬಾ ನಾವು.
ಅಲ್ಲ, ನೀವು ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋದು ಅಥವಾ ಚರ್ಚೆಗಳು ಮಾಡಕ್ಕೆ ಬಂದಿರೋದು? ಇದು ಸ್ಟೇಷನ್ ಅನ್ಕೊಂಡಿದ್ದೀರಾ ಇಲ್ಲ ಸಭಾಂಗಣ ಅನ್ಕೊಂಡಿದ್ದೀರಾ? ನಿಮ್ಮ ಮಾತುಕತೆ ಮಾಡೋಕ್ಕೆ ಕಂಪ್ಲೇಂಟ್ ಕೊಡಂಗಿದ್ರೆ ಕೊಡ್ರಿ, ಇಲ್ಲ ಅಂದರೆ ನಡೀರಿ ಆಚೆ. ಅಮ್ಮ, ಏನಮ್ಮ ಮಾಡೋದು ತಾತ?
ಇಲ್ಲಪ್ಪ ವಿಜಯ್, ಇಲ್ಲ ಇಲ್ಲ, ನಮ್ಮ ಅಣ್ಣೇನೋ ಕೋಪಕ ಏನೋ ಅಂದ್ಬಿಟ್ಟವನೆ. ಬೇಡ ಬೇಡ, ಕಂಪ್ಲೇಂಟ್ ಎಲ್ಲ ಕೊಡ್ಬೇಡ್ರಪ್ಪ. ಅವನು ಜಾಸ್ತಿ ನೋವು ತಿನ್ಬಿಟ್ಟವನೆ, ಅದಕ್ಕೆ ಹಿಂಗೆಲ್ಲ ಆಡ್ತಾವನೆ. ಕಂಪ್ಲೇಂಟ್ ಎಲ್ಲ ಕೊಡ್ಬೇಡ್ರಿ, ನಮ್ಮ ಅಣ್ಣನ ಜೈಲ್ಗೆ ಹಾಕ್ಸ್ಬೇಡ್ರಿ. ಅಖಿಲ, ನಮ್ಮ ಅಣ್ಣನ್ಕ ಕಂಪ್ಲೇಂಟ್ ಎಲ್ಲ ಕೊಟ್ಟು ಅವನಿಗಿನ್ನೂ ಬೇಜಾರು ಮಾಡಿಸ್ಬೇಡಮ್ಮ. ನಾನು ಯಾವತ್ತೂ ನಿನ್ನನ್ನು ಏನು ಕೇಳ್ದೋಳಲ್ಲೇ. ನಮ್ಮ ಅಣ್ಣನ ಅವನ ಯಶವಂತನನ್ನು ಬಿಟ್ಬಿಟ್ರಮ್ಮ. ಎಲ್ಲ ನೋಡ್ಕೊಂಡು ಏನೋ ತಿಳಿದಿರೋ ತಪ್ಪು ಮಾಡಿಬಿಟ್ಟವ್ರೆ. ನೀವು ಒಂದ್ಸರಿ ಬಿಟ್ಬಿಟ್ರೆ ಆಮೇಲೆ ಹಿಂಗೆ ಮಾಡಿದ್ರೆ ಆಮೇಲೆ ಸ್ಟೇಷನ್ಗೆ ಹಾಕ್ಸಿರಂತೆ. ನೀವು ಒಂದ್ಸರಿ ಬಿಟ್ಬಿಟ್ರೆ ಅಖಿಲ, ಏ ಸಂಗೀತ, ನಿಮ್ಮನ್ನೆಲ್ಲ ಕೈ ಮುಗಿದು ಕೇಳ್ಕೊಂತೀರಿ, ಬಿಟ್ಬಿಟ್ರೆ. ಅಜ್ಜಿ ಹಂಗೆಲ್ಲ ಮಾತಾಡ್ಬೇಡ, ಸುಮ್ಮನೆ ರಜ್ಜಿ, ಹಂಗೆಲ್ಲ ಮಾತಾಡ್ಬೇಡ, ಅಳ್ಬೇಡ, ಸುಮ್ಮನೆ ಇರು.
ಅಮ್ಮ ಯಾಕಮ್ಮ ಅಳ್ತೀಯಾ? ಅಳ್ಬೇಡ ಸುಮ್ಮನೆ ರಮ್ಮ. ಮಾವನ್ ಮಾಡಿದ್ ಸರಿನೇನಮ್ಮ? ಹಾಂ, ಮಾವನ್ ಮಾಡಿದ್ ಸರಿನಾ? ಅವನು ಮಾಡಿದ್ ಸರಿನಾ ಹೇಳು. ಅಲ್ಲಿಗೆ ಅವ್ರು ಮಾಡೋದು ಸರಿ, ನಾವು ಮಾಡೋದು ತಪ್ಪಾ? ಹಾಂ,
ಏನೋ ಆಗಿದ್ದ ಆಗೋಯ್ತಮ್ಮ, ಇನ್ನು ನಿನ್ಕಿತ ಅಂತ ತಪ್ಪು ಮಾಡಲ್ಲಮ್ಮ. ಸ್ಟೇಷನ್ಗೆಲ್ಲ ಹಾಕೋದು ಬೇಡಮ್ಮ, ಬೇಡ, ಊರಾಗಿನ ಜನ ನೆಗಿತಾರೆ.
ಏ ಪಾರ್ವತಿ, ಅಳ್ಬೇಡ. ಏನಕ್ಕೆ ನೀನು ಅವ್ರ ಹತ್ರ ಹೋಗಿ ಕೇಳೋದು? ಏನು ಭಿಕ್ಷೆ ಬೇಡ್ತಾ ಇದೆಯೇನು ಅವ್ರ ಹತ್ರ? ಬೇಕಾಗಿಲ್ಲ ಅವ್ರ ಭಿಕ್ಷೆ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನೀನು ಅಳ್ಬೇಡ, ಸುಮ್ಮನೆ ಇರೋ.
ಅಣ್ಣ ನನ್ನ ಮಾತು ಕೇಳು, ನನ್ನ ಮಾತು ಕೇಳು. ನಿನ್ನ ಮಗನ ನಿನ್ನ ನೆಂಟ್ರನ್ನ ಕಳ್ಕೊಂಡಿರೋ ನೋವು ನಿನ್ ಕತೆ ಅಂತ ನಂಗೆ ತಿಳಿಯೋದು. ಆಗಿದೆ ಆಗೋಯ್ತು ಅಣ್ಣ, ಅದನ್ನೇ ಹಾಗೆ ಸಾಧಿಸಿದ್ರೆ ಏನೋ ಮಾಡ್ತೀಯ. ನಿನ್ನಿಂದ ನೋಡ ಬಾಳಿ ಬದುಕಬೇಕಾಗಿರೋ ಮಗು ಬಾಳು ಹಾಳಾತೈತೆ. ಪೊಲೀಸ್ ಕಂಪ್ಲೇಂಟು ಅಂತಂದ್ರೆ ಮಗು ಓದಕ್ಕತ್ತೈತೆ ನಮ್ಮ ಮುಂದೆ. ನೀನು ಹೇಳು, ನೀನೇ ಮಾತಾಡುವ.
ಏನು ಮಾತಾಡ್ತೀಯ ಅವನ ಹತ್ರ? ಏನೇ ಮಾತಾಡ್ತೀಯಾ? ಅವನೆಲ್ಲದಕ್ಕೂ ತೀರ್ಕುಂತವನೆ. ನೀನು ನಡಿಯ ಮನೆಕ, ನಡಿಯೇ.
ತಾತ ತಾತ ಈ ಒಂದ್ಸರಿ ಕ್ಷಮಿಸ್ಬಿಡು ತಾತ, ಇನ್ನೊಂದ್ಸರಿ ತಪ್ಪಾಗಲ್ಲ. ಏನೋ ತಾತನು ಹಿಂಗೆ ಮಾಡು ಅಂತಂದ, ಏನೋ ಜೋಶಾಗ ಮಾಡ್ಬಿಟ್ಟೆ ತಾತ. ಇನ್ನೊಂದ್ಸರಿ ಇಂಥ ತಪ್ಪು ಮಾಡಲ್ಲ ತಾತ. ನಾನು ನೀವು ಒಂದ್ಸರಿ ಕ್ಷಮಿಸ್ಬಿಡು ತಾತ. ನಾನಿನ್ನ ಓದಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೊಬೇಕು. ಪೊಲೀಸ್ ಸ್ಟೇಷನ್ನು ಅದು ಇದು ಅಂತಂದರೆ ನನಗೆ ಓದಕ್ಕೆ ತೊಂದರೆ ಆಗ್ತೈತೆ ತಾತ. ತಾತ ಈ ಒಂದ್ಸರಿ ಕ್ಷಮಿಸ್ಬಿಡು ತಾತ. ತಾತ ತಾತ ಅಜ್ಜಿ ಹೇಳ್ತಾ ಇಲ್ಲ, ಅಜ್ಜಿ ಹೇಳ್ದಂಗೆ ಕೇಳ್ತಾತ. ಇಲ್ಲ ಅಂತಂದ್ರೆ ನನ್ನನ್ನು ಸ್ಟೇಷನ್ಗೆ ಹಾಕ್ತಾರೆ ತಾತ. ತಾತ ಅಣ್ಣ ಅಣ್ಣ ನನ್ನ ಮಾತು ಕೇಳೋಣ. ಯಾಕೋ ಯಾಕೋ ಮನ್ಸನ್ನ ಇಷ್ಟು ಕಲ್ಲು ಮಾಡ್ಕೊಂಡಿದ್ಯಾ? ಹಾಂ ಯಾಕೋ?
ಓ, ನಿಮ್ದು ಈ ಸದ್ಯಕ್ಕೆ ಮುಗಿಯಂಗಿಲ್ಲ ಅನಿಸ್ತೈತೆ, ಮುಗಿಯಂಗಿಲ್ಲ. ಏನೋ ಮದುವೆ ಮಾಡಿ ಹೆಣ್ಣನ್ನ ಗಂಡನ ಮನೆ ಕಳ್ಸೋವಾಗ ಅಳ್ತಾರಲ್ಲ, ಹಂಗೆ ಅಳ್ತಾ ಇದ್ದೀರಾ. ಇದೇನಿದು ನಿಮ್ಮದು ಕತೆ? ಅಯ್ಯೋ, ಎಷ್ಟೊಂದು ಜನ ಬಂದಿದ್ದೀರಲ್ಲ, ಜಾತ್ರೆ ಜಾತ್ರೆ ಮಾಡಾಕಿದ್ದೀರಾ ಪೊಲೀಸ್ ಸ್ಟೇಷನ್ನ. ಕಂಪ್ಲೇಂಟ್ ಕೊಡಂಗಿದ್ರೆ ಕೊಡ್ರಿ, ಇಲ್ಲ ಅಂತಂದ್ರೆ ನಡೀರಿ ಆಚೆ.
ಇಲ್ಲ ಮೇಡಮ್ನವರೇ, ಕಂಪ್ಲೇಂಟು ಕೊಡಲ್ಲ, ಯಾವುದೂ ಕೊಡಲ್ಲ. ಅಣ್ಣ ನಡಿಯ, ಮನೆಗೆ ಹೋಗೋಣ ನಡಿಯ, ನಡಿಯಣ್ಣ ಮನೆಗೆ ಹೋಗೋಣ.
ಏಯ್ ಪಾರ್ವತಿ, ನಡಿ ಮನೆಕ ನಡಿ. ಅವನು ನಮ್ಮ ಮನೆಗೆ ಮಾತ್ರ ಬರ್ಕೊಡ್ತು, ಎಲ್ಲನ ಬದುಕಂಡ್ಲಿ. ನಮಗೂ ಅವನಿಗೂ ಇನ್ಯಾವತ್ತೂ ಸಂಬಂಧ ಇಲ್ಲ. ಅವ್ನು ನಮ್ಮ ಮನೆಗೆ ಏನ ಬಂದವನಂದ್ರೆ ನಾನು ಸುಮ್ಮನೆ ಇರೋನಲ್ಲ. ತಾತ ಹೋಗ್ಲಿ ಬಿಡು ತಾತ, ಕಂಪ್ಲೇಂಟ್ ಕೊಡೋದು ಬೇಡ. ನಡಿಯ ಮನೆಕ ನಡಿ, ಎಲ್ಲನ ಹಾಳಾಗೋಕಂಡು ನಡಿ. ಇನ್ನೊಂದು ಸತಿ ಏನೋ ನನ್ನ ಮಗಳ ಸುದ್ದಿಕ ನನ್ನ ಮೊಮ್ಮಕ್ಕಳ ಸುದ್ದಿಗೆ ಬಂದರೆ ಅವನ್ನಂತೂ ಜೀವಂತವಾಗಿ ಉಳ್ಸಲ್ಲ ನಾನು, ಅಷ್ಟೇ ಇನ್ನ.
ಅಣ್ಣ ನೋಡು, ಕಂಪ್ಲೇಂಟ್ ಕೊಡಲ್ಲಂತೆ ನಿನ್ನ ಮೇಲೆ. ಹ್ಞೂ ನಡಿಯಣ್ಣ ನಡಿ, ಮನ್ಕೋಗೋಣ ನಡಿ.
ಇಲ್ಲ ಹೋಗಮ್ಮ, ನಾನೆಲ್ಲನ ಬದುಕಂತೀನಿ, ನಮ್ಗೆ ನಿಮ್ಮ ಸವಾಸಗಳೇ ಬೇಡ. ಏ ಯಶವಂತ ನಡಿಯಾ.
ಅಣ್ಣ ಬಾ, ನಾ ಮನ್ಕೋಗಣ ಬಾ ಅಣ್ಣ ಬಾ. ನೀನು ಏನೇನು ಕೇಳ್ತೀವಿ ಅಡುಗೆ ಅದೆಲ್ಲ ಮಾಡಿಕ್ತೀನಿ ಬಾ ಅಣ್ಣ ಬಾ, ನಾ ಮನ್ಕೋಗಣ ಬಾ. ಎತ್ತೋತೀಯ ನೀನು? ಹಾಂ ಎತ್ತು ಹೋಗ್ಬೇಡ ನೀನು, ನಡಿ. ನಿಮ್ಮ ಭಾವನ ಹಂಗೆ ಬುಡ್ಕೊಂತ ಇರ್ತಾನೆ, 2 ದಿವಸ ಬಡ್ಕೊಂತಾನೆ, ಮೂರನೇ ದಿವಸ ಸುಮ್ಮನೆ ಆಗ್ತಾನೆ. ಬಾ ನಡಿಯಣ್ಣ ಮನ್ಕೋಗಣ.
ಇಲ್ಲಮ್ಮ, ಇಲ್ಲ, ನಾನು ಬರಿಲ್ಲ, ನಾನು ನನ್ನ ಮಗಳ ಮನೆಗೆ ಇರ್ತೀನಿ.
ಇವಾಗ ನೆಮ್ಮದಿನೇ ನಿಂಕ? ನೆಮ್ಮದಿನಾ? ಯಾರು ಹೇಳಿದ್ ನಿಂಕ? ಯಾರ ಹೇಳಿದ್ದು?
ನಂಗೆ ಹೆಂಗೋ ಗೊತ್ತಾಯ್ತು. ನಡೀರಿ ಹೋಗೋಣ, ಮನ್ಕೋಗಣ.
ಅವನೇನ ತಿರ್ಗಾ ಏನಾನ ನನ್ನ ಮಗಳ ಸುದ್ದಿ ನನ್ನ ಮೊಮ್ಮಗಳ ಸುದ್ದಿಕ್ಕ ಬರಬೇಕು ಐತೆ ಹಿಂಗೆ ಗಾಚಾರ.
ಇಲ್ಲ ನಡಿ, ಇಲ್ಲ ಬರಲ್ಲ ನಡಿ ನಡಿ ಮನ್ಕೋಗಣ. ಸಂಗೀತ ನಡಿಯಮ್ಮ. ಓ ನೀನೇನಪ್ಪ ನಮ್ಮ ಸಂಗೀತನ ಮದುವೆ ಆಗಿರೋನಾ?
ಹ್ಞೂ ಅಜ್ಜಿ, ನಾನೇ.
ಏನೋ ಆಗಿದ್ದಾಗೋಯ್ತಪ್ಪ, ಅವಳ ಮೇಲೆ ಏನು ಬೇಜಾರು ಮಾಡ್ಕೊಂಬೇಡ ನೀನು. ನಮ್ಮ ಅಣ್ಣೆ ಅವನು, ನಮ್ಮ ಅಣ್ಣ ಮೊಮ್ಮಗನವನು, ಏನೋ ದುಡ್ಕ್ಬಿಟ್ಟವನೆ ನಮ್ಮ ಅಣ್ಣಗೆ. ಅದ್ಯಾವುದೋ ಕೋಪರಷ್ಟಿತ್ತು ನಮ್ಮ ಅಖಿಲನ ಅಂತ ಸಂಗೀತ ಅವ್ರ ಅಮ್ಮನ ಅವ್ರ ಮಗನ ಕೊಡಿಲ್ಲ ಅಂತ ಕೋಪಕ್ಕೆ ನಮ್ಮ ಅಣ್ಣ ಹಂಗೆಲ್ಲ ಮಾಡೋನಪ್ಪ. ಸಂಗೀತಕ್ಕೆ ಏನು ತೊಂದರೆ ಕೊಡಬೇಡಪ್ಪ ನೀನು.
ಇಲ್ಲ ಅಜ್ಜಿ, ಇಲ್ಲ ಇಲ್ಲ, ಹಂಗೇನಿಲ್ಲ ಅಜ್ಜಿ. ಅಲ್ಲ, ನಾನು ನೋಡ್ತಾ ಇದ್ದೀನಿ, ನೀವೆಲ್ಲ ರಕ್ತ ಸಂಬಂಧಿಕರೇ ಹಿಂಗೆ ಮಾಡಿದ್ರೆ ಬೇರೆಯವ್ರಿಗೆ ನಂಗೆ ಅಂತ ನಾನು ನೋಡ್ತಾ ಇದ್ದೀನಿ.
ಏನು ಮಾಡೋಕ್ಕಾಗ್ತದಪ್ಪ, ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ನಡೀರಿ, ಎಷ್ಟೊತ್ತಂತ ಪೊಲೀಸ್ ಸ್ಟೇಷನಾಗ ನಿಂತ್ಕೊಳೋದು, ನಡೀರಿ ಮನ್ಕೋಗ ನಡೀರಿ.
ಹ್ಞೂ ಸರಿ ನಡೀರಮ್ಮ, ಎಲ್ಲ ನಡೀರಿ.